ಹೊಳಲ್ಕೆರೆ ಪುರಸಭೆಯ ಪೌರ ಕಾರ್ಮಿಕರಿಗೆ ಪಾದಪೂಜೆ ಸಲ್ಲಿಸುವ ಮೂಲಕ ಕಚೇರಿ ಆರಂಭಿಸಿದ ಹೊಳಲ್ಕೆರೆ ಪುರಸಭೆಯ ನೂತನ ಅಧ್ಯಕ್ಷ ವಿಜಯಸಿಂಹ ಕಾಟ್ರೋತ್. ಹೊಳಲ್ಕೆರೆ ಪುರಸಭೆಯ ಹಿರಿಯ ಪೌರ ಕಾರ್ಮಿಕ ಸದಸ್ಯರಿಗೆ ವಿಶೇಷವಾದ ಪಾದಪೂಜೆಯನ್ನು ಸಲ್ಲಿಸುವ ಮೂಲಕ ಕಚೇರಿ ಆರಂಭಿಸಲಾಯಿತು. ಬಳಿಕ ಅವರು ಕಚೇರಿ ಆರಂಭಿಸಿ ಕಚೇರಿಯಲ್ಲಿ ಕರ್ತವ್ಯಕ್ಕೆ ನಿರತರಾದರು. ಪಟ್ಟಣದ ಅಭಿವೃದ್ಧಿಗೆ ಹಾಗೂ ಸ್ವಚ್ಛತೆ ಮತ್ತಿತರ ಎಲ್ಲ ಕೆಲಸ ಕಾರ್ಯಗಳಿಗೆ ಪೌರ ಕಾರ್ಮಿಕರು ಪ್ರಮುಖ ಪಾತ್ರ ವಹಿಸಲಿದ್ದಾರೆ. ಹಾಗಾಗಿ ಅವರ ಪಾದಪೂಜೆಯನ್ನು ಸಲ್ಲಿಸುವ ಮೂಲಕ ಕಚೇರಿಯನ್ನು ಆರಂಭಿಸಿ ಕಚೇರಿ ಪ್ರಾರಂಭಿಸಲಾಗುತ್ತಿದೆ ಎಂದು ತಿಳಿಸಿದ್ದಾರೆ. ಇದೇ ಸಮಯದಲ್ಲಿ ಹೊಳಲ್ಕೆರೆ ಪುರಸಭೆಯ ಉಪಾಧ್ಯಕ್ಷರಾದ HR Nagaratna ವೇದಮೂರ್ತಿಯು ಸಹ ಪೌರ ಕಾರ್ಮಿಕರಿಗೆ ಪಾದಪೂಜೆ ಸಲ್ಲಿಸುವ ಮೂಲಕ ಕಚೇರಿ ಪ್ರಾರಂಭಿಸಲಾಯಿತು. ಬಳಿಕ ಮಾತನಾಡಿದ ಅವರು, ಹೊಳಲ್ಕೆರೆ ಪಟ್ಟಣದ ಜನರಿಗೆ ಬೇಕಾದ ಮೂಲಭೂತ ಸೌಲಭ್ಯವನ್ನು ಕಲ್ಪಿಸಿಕೊಡಲು ಪುರಸಭೆಯ ಎಲ್ಲ ಸದಸ್ಯರು ಕಂಕಣಬದ್ಧರಾಗಿ ದುಡಿಯಲಿದ್ದಾರೆ. ಮುಂದಿನ ದಿನಗಳಲ್ಲಿ ಹೊಳಲ್ಕೆರೆ ಪುರಸಭೆ ಮಾದರಿ ಪುರಸಭೆಯಾಗಿ ಪರಿವರ್ತಿಸಲಾಗುತ್ತದೆ ಎಂದು ತಿಳಿಸಿದ್ದಾರೆ. ಕಚೇರಿ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪುರಸಭೆಯ ಹಿರಿಯ ಸದಸ್ಯರಾದ ಕೆಸಿ ರಮೇಶ್, ಸೈಯದ್ ಸಜೀರ್, ಎಸ್ ವಿಜಯ್ ಕುಮಾರ್, ಸೈಯದ್ ಮನ್ಸೂರ್, ಮಲ್ಲಿಕಾರ್ಜುನ ಸ್ವಾಮಿ, ಪುರಸಭೆಯ ಮಾಜಿ ಅಧ್ಯಕ್ಷರಾದ RA Ashok, ಪುರಸಭೆಯ ಸದಸ್ಯರಾದ ವಸಂತ ರಾಜು, ಸವಿತಾ ನರಸಿಂಹ ಕಾಟ್ರೋತ್, ಮಮತಾ ಜಯಸಿಂಹ ಕಾಟ್ರೋತ್, ನಾಮನಿರ್ದೇಶಕ ಸದಸ್ಯರಾದ ಬಸವರಾಜು, ಪುರಸಭೆಯ ಇನ್ನೋರ್ವ ಸದಸ್ಯೆಯಾದ ಪೂರ್ಣಿಮಾ ಬಸವರಾಜು, ನಾಮನಿರ್ದೇಶಕ ಸದಸ್ಯರಾದ ಸಂಗನಗುಂಟೆ ಮಂಜುನಾಥ್ ಹಾಗೂ ಮಜರುಲ್ಲಾ ಖಾನ್ ಸೇರಿದಂತೆ ಪುರಸಭೆಯ ಮುಖ್ಯಾಧಿಕಾರಿ ರೇಣುಕಾ ದೇಸಾಯಿ, ವ್ಯವಸ್ಥಾಪಕರಾದ ರಾಧಾ ಸೇರಿದಂತೆ ಪುರಸಭೆಯ ಎಲ್ಲ ಸಿಬ್ಬಂದಿಗಳು, ಸಾರ್ವಜನಿಕರು ಕಚೇರಿ ಆರಂಭೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.